ಧರ್ಮ ರಕ್ಷತಿ ರಕ್ಷಿತಂ. ಈ ಧರ್ಮವನ್ನ ರಕ್ಷಿಸೋನ್ಗೆ ಧರ್ಮದ ದೊರೆ ಅಂತಾರೆ. ಅದೇ ಈ ಧರ್ಮವನ್ನ ದ್ವೇಷಿಸೋನ್ಗೆ ಧರ್ಮದ ರಾಕ್ಷಸ ಅಂತಾರೆ. ಆದ್ರೆ ನಾನು ಈ ಧರ್ಮವನ್ನ ದ್ವೇಷಿಸುವನಲ್ಲ, ಈ ಧರ್ಮವನ್ನ ರಕ್ಷಿಸುವನು. ಯುಗ ಕಲಿಯುಗ. ಈ ಕಲಿಯುಗದಲ್ಲಿ ರುದ್ರನ ಹೆಚ್ಚಾಗಿ ನ್ಯಾಯ ದೇವತೆಯ ಮೇಲೆ ಕುರುಡು ಎಂಬ ಕಾಂಚಾಣಿ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡಿದ ಮರದಂತೆ ಆಗಿದೆ. ಇನ್ನು ಅಷ್ಟೇ ಏಕೆ, ಹೆಣ್ಣಿನ ಮೇಲೆ ಕಾಮುಕರ ಅತ್ಯಾಚಾರ ಹೆಚ್ಚಾಗಿ ನಲಗಿ ಹೋಗಿದೆ ಭಾರವಾದ ಬಡ ಹೆಣ್ಣು ಮಕ್ಕಳ ಜೀವನ. ಇನ್ನು ಜಗತ್ತಿಗೆ ಅನ್ನ ಹಾಕುವ ದೇವರು ಅಂದರೆ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಹೀರುತ್ತಿರುವಾಗ ಬೆಳಲಿ ಬೆಂಡಾಗಿ ಹೋಗಿದೆ ಬಡ ರೈತನ ಬದುಕು. ಇಂಥ ಧರ್ಮ ಧರ್ಮಗಳನ್ನು ತುಳಿದು ನಿಂತಿರುವ ಪುಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತು ಬಿಸಾಕಲು ಬಂದಿದ್ದಾನೆ ಈ ಕಲಿಯುಗದ ಕರ್ಣ. ಈ ಕಲಿಯುಗದಲ್ಲಿ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಸಾಧಿಸುವವರಿಗೆ ಸಮಾಧಾನ ಇಲ್ಲ ಈ ಕರ್ಣನಿಗೆ.
ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಈ ರೀತಿ ದಾರಿ ಮಧ್ಯೆ ನಿಂತ್ಕೊಂಡ್ರೆ ನಮ್ಮಂತ ಹೆಣ್ಮಕ್ಳು ಹೇಗ್ ಅಡ್ಡಾಡ್ಬೇಕು? ಕೊಬ್ಬಿದ ಗೂಳಿಯಾಗಿ ನಿಂತಿರೋದ ನೋಡಿದ್ರೆ ನನಗರ್ಥ ಆಯ್ತು, ಹೆಣ್ಣನ್ನ ನೋಡಿ ಜೊಲ್ಲು ಸುರಿಸುವ ನೀನೊಂದು ಕಾಮುಕ ನಾಯಿ ಅಂತ.
ಕಾಮುಕ? ಏ ಹುಚ್ಚು ಹೆಣ್ಣೆ, ಈ ಸಮಾಜದ ಪ್ರತಿಯೊಬ್ಬ ಅಕ್ಕ ತಂಗಿ ತಾಯಿಯನ್ನು ಮಮತೆ ಕೊಟ್ಟು ಬೆಳೆಸಿದ್ದಾರೆ ಈ ಸಮಾಜದ ತಂದೆ ತಾಯಿಗಳು. ಆದ್ರೆ ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಲುಕಿ ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟುಕೊಂಡು ಬರೋದನ್ನ ನೋಡಿದ್ರೆ ನನ್ನಂತ ಹರಿಯದ ಹುಡುಗ ಅಷ್ಟೇ ಅಲ್ಲ, ವಯಸ್ಸಾದ ಮುದುಕನ ಕಚ್ಚ ಸಹಿತ ಲೂಸ್ ಆಗುತ್ತೆ.
ಓಯ್, ಸಾಕ್ ಮಾಡೋ ನಿನ್ನ ಮಾತನ್ನ. ನಾವು ತುಂಡು ಬಟ್ಟೆ ಹಾಕೊಂಡ್ ಬಂದ್ರೆ ನೀವು ಕೆಟ್ಟೋಗುತ್ತೀರಾ? ಅದು ನಿಮ್ಮ ತಪ್ಪು, ತಪ್ಪು ನಮ್ದಲ್ಲ. ನೀವು ಹೇಳಿದ ಮಾತ್ರಕ್ಕೆ ಹೆಣ್ಣಿನ ಜೀವನ ಕಟ್ಟಿದ ನಾಲ್ಕು ಗೋಡೆ ಮಧ್ಯೆಯಲ್ಲೇ ಅವಳ ಜೀವನ ಸಾಕ್ಬೇಕಂತನ? ನಿನ್ ಮಾತು ಕೇಳದ ಹೋದ್ರೆ ಈ ನಮ್ಮ ಸೌಂದರ್ಯಕ್ಕೆ ಬೆಲೆನೇ ಇರೋದಿಲ್ಲ. I am latest fashion.
ಹೇ ಹುಚ್ಚು ಹೆಣ್ಣೆ, ಈ ಅರ್ಧಂಬರ್ಧ ಬಟ್ಟೆ ತೊಟ್ರೆ ನಿನ್ನ ಸೌಂದರ್ಯಕ್ಕೆ ಮೆರುಗು ಬರೋದಿಲ್ಲ. ನನ್ನಂತ ಹುಡುಗರು ಗೂಳಿಯಂತೆ ಮೈ ಮೇಲೆ ಎಗರು.
ಹುಚ್ಚರಂತೆ ಯಾಕೋ ಕೇಳಿಸ್ತಾ ಇದೀಯಾ? ನಿನ್ನ ಮಾತರ ಕೇಳಿ ಅದೇ ತರ ನಾನು ನಟಿಸ್ತಾ ಹೋದ್ರೆ ಈ ನನ್ನ ಪ್ಯಾಷನ್ಗೆ ಬೆಲೆ ಕೊಡದ ಸಮಾಜ ಇದು ಅಂತ ಸಂಸ್ಕೃತಿನ ಹೇಳುತ್ತೆ.
ಏ ಹುಚ್ಚು ಹೆಣ್ಣೆ, ಅತ್ಯಂತ ಈ ಭಾರತದ ಸಂಸ್ಕೃತಿ ಉಳಿದಿರೋದು ಈ ಭಾರತದಲ್ಲಿ. ಆದ್ರೆ ನಿನ್ನಂತ ಅರ್ಧಂಬರ್ಧ ಬಟ್ಟೆ ತೊಟ್ಟವರಿಂದಲ್ಲ. ತಲೆ ತುಂಬ ಮಲ್ಲಿಗೆಯನ್ನು ಮುಡಿದುಕೊಂಡು, ಮೈ ತುಂಬ ಸೀರೆಯನ್ನು ಉಟ್ಟುಕೊಂಡು, ಹಣೆ ಮೇಲೆ ಸಿಂಧೂರವನ್ನು ಇಟ್ಟುಕೊಂಡ ಭರತನ ನೋಡಿದ್ರೆ ಗಂಡಸನ ಸೊಕ್ಕಡಿಗೆ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದು ನಮ್ಮ ಭಾರತ ಸಂಸ್ಕೃತಿ.
ಓಹೋ, ಭಾರತದ ಹೆಣ್ಣಿನ ಮೇಲೆ ಇಷ್ಟೊಂದು ನಿಮ್ಗೆ ಕನಿಕರವಿದ್ರೆ ಕಂಡ ಕಂಡ ಹೆಣ್ಣಿನ ಮೇಲೆ ಯಾಕ್ರ ಕಣ್ಣಾಕ್ತೀರಾ? ಯಾಕೆ ಅದು ನಿಮ್ದು ತಪ್ಪಲ್ವಾ? ಸೀರೆ ಉಟ್ಕೊಂಡು ಬಂದ್ರೇನು, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಬಂದ್ರೇನು, ನೋಡೋ ಒಂದ್ ದೃಷ್ಟಿ ಚೆನ್ನಾಗಿರ್ಬೇಕು. ಅದನ್ನೆಲ್ಲ ಬಿಟ್ಟು ಕೆಟ್ಟ ಕೆಟ್ಟ ಭಾವನೆ ನಿಮ್ಮ ಮನಸ್ಸಲ್ಲಿ ಹುಟ್ಟಿಸ್ಕೊಂಡು ಹೆಣ್ಣಿನ ಯಾಕ್ರ ಪರಿಪೋಷಣೆ ಮಾಡ್ತಿದ್ದೀರಾ? ನಾವು ತುಂಡು ಬಟ್ಟೆ ಹಾಕಿದಕ್ಕೆ ನಾವು ಕೆಟ್ವಿ, ನಮ್ ತಲೆ ಕೆಟ್ಟೋಯ್ತು, ನಾವ್ ಈಗ ಆಯ್ತು ಅಂತ ಹೇಳ್ತಿದ್ರಲ್ಲ, ಯಾಕೆ ನಿಮ್ ಬುದ್ಧಿಯನ್ನು ಮಣ್ಣು ತಿಂತಿತ್ತ? ಈ ಬಟ್ಟೆ ಹಾಕೊಳ್ಳೋದಕ್ಕೆ ಮಾಡ್ತಿದ್ದು ತಪ್ಪು ಅಂತ ಹೇಳೋದಕ್ಕೆ ನಾವ್ ಮಾಡಿದ್ದು ತಪ್ಪಾದ್ರೆ ಏನು
ಶಬಾಷ್! ಏ ಹೆಣ್ಣೆ, ನೀನ್ ಮಾಡಿರೋ ತಪ್ಪನ್ನ ಒಂದೊಂದು ಪುಟವಾಗಿ ಬಿಚ್ಚಿಡ್ತೀನಿ ಕೇಳು.
ಹೇಳೋ.
ಮುಂದಿನ ಪೀಳಿಗೆಗೆ ದಾರಿ ದೀಪಗಳಾಗಬೇಕಾದ ನಿನ್ನಂತ ಹೆಣ್ಣುಗಳು ಬಾರ್ನಲ್ಲಿ ಕುಳಿತು ಬೀರ್ ಕುಡಿಯುವ ನೀಚ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಇದು ತಪ್ಪಲ್ವಾ? ಅಷ್ಟೇ ಏಕೆ, ಸಾಲಿ ಕಲಿತನ ತಂದೆ ತಾಯಿಗಳಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬು ಮಬ್ಬಿನಲ್ಲಿ ಕುಣಿಯುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಶೋಕಿ ಹೆಣ್ಣಿನ ಕುಲದಲ್ಲಿ.
ಇದು ತಪ್ಪಲ್ವಾ? ಏ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ಹಡದ ಕೂಸಿನನ್ನು ಬೋರ್ಕರಣೆ ಮಾಡುವ ಹೆಣ್ಣುಗಳು ಇಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲೇ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ.
ಏಯ್ ಮಿಸ್ಟರ್, ನಿನ್ನ ಮಾತಿಂದ ಕೇಳಿಸ್ಕೊಂಡು ನಾನೇನು ಬುದ್ಧಿ ತಿಳ್ಕೊಬೇಕಾಗಿಲ್ಲ. ಇಲ್ಲಡು, ಫ್ಯಾಷನ್ ಏನು ನಾನು ಒಬ್ಳೇ ಮಾಡ್ತಿಲ್ಲ, ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ಈ ಫ್ಯಾಷನ್ ನಡೀತಾ ಇದೆ ಅಂದಾಗ ನಾನ್ ಮಾಡೋದ್ರಲ್ಲಿ ಏನೋ ಮಹಾ.
ಏ ಹುಚ್ಚು ಹೆಣ್ಣೆ, ಭಾರತ ಸಂಸ್ಕೃತಿ ಉಳಿದಿರೋದು ಈ ಬಡ ಹೆಣ್ಣು ಮಕ್ಕಳಿಂದ ವಿನಃ ನಿನ್ನಂತ ಹೆಣ್ಣುಗಳಿಂದಲ್ಲ. ವಿನಿಟ್ ಬ್ಯಾಗ್ ಹಾಕಿಕೊಂಡು ಮಿಂಡನ ಕೈ ಹಿಡಿದು ಬೈಕ್ ಸುತ್ತುವ ನಿನ್ನಂತ ಹೆಣ್ಣುಗಳು ಸೊಕ್ಕಿಗೆ ಬಂದಿದ್ದಾರೆ. ಅದಕ್ಕೆ ತಕ್ಕ ಬುದ್ಧಿ ಕಲಿಸಲು ಬಂದ ಈ ಕರ್ಣ.
ನೀವು ಒಳ್ಳೆಯವನ್ ತಾನೆ, ಹಾಗಾದ್ರೆ ನನ್ನ ದಾರಿಗೆ ಯಾಕೆ ಅಡ್ಡ ಬರ್ತಾ ಇದೀಯಾ? ಹೇಳೋದು ಮಹಾ ಪ್ರವಚನ, ತಿನ್ನೋದು ಮಾತ್ರ ಬದ್ನಿಕಾಯಿ. ಈಗಾದ್ರೂ ಗೊತ್ತಾಯ್ತಲ್ಲ. ನೋಡ್ ಮರಯ್ಯ, ಇಷ್ಟ ಇದ್ರೆ ಬಾ, ಕಷ್ಟ ಇದ್ರೆ ಸುಮ್ಮನೆ ಸೈಡಿಗೆ ಸೈಡ್. ದಯವಿಟ್ಟು ನನ್ ಕೆಲ್ಸಕ್ಕೆ ತೊಂದ್ರೆ ಮಾಡ್ಬೇಡ.
ಹೇ ಕಾಬುಕೆ, ಒಬ್ಳೆ ಸಿಕ್ಕಿದಿ ಅಂತ ಅಪ್ಪಿಕೊಳ್ಳುವ ಷಂಡ ನಾನಲ್ಲ. ನಿನ್ನಂತ ದಾರಿ ತಪ್ಪಿದ ಹೆಣ್ಣುಗಳಿಗೆ ಸರಿಯಾದ ದಾರಿಗೆ ತರುವ ಈ ಕಲಿಯುಗದಲ್ಲಿ ಹುಟ್ಟಿದ ಕರ್ಣಾದಿನೇ.
ಅಯ್ಯಯ್ಯೋ ಬೇಡ, ನನಗೇನ್ ಮಾಡ್ಬೇಡ, ಬಿಟ್ಟೋಗ್ಬಿಡು ದಮ್ಮಯ್ಯ ಅಂತೀನಿ. ಅದು ಆಗಲ್ವಾ? ಯಾಕ್ರೋ ನಮ್ ಜೀವ ತಿಂತೀರಾ? ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ದೇವದಾಸನ್ ತರ ನನ್ನಿಂದ ತಿರುಗೋರು ನೀವೇ. ಈ ರೀತಿ ಬಂದ್ರೆ ನಾನು ಕರ್ಣ ಇದ್ದೀನಿ, ಏನು ಆಗಲ್ಲ ಅಂತ ಹೇಳೋರು ನೀವೇ. ದಯವಿಟ್ಟು ನನ್ನ ದಾರಿಗೆ ಅಡ್ಡ ಬರದ ಹೊರಟೋಗ್ಬಿಡಿ. ಹ್ಮ್.
ನನ್ನ ಸಮಯವನ್ನು ವ್ಯರ್ಥ ಹಾಳು ಮಾಡಿದ ನಿನ್ನನ್ನು ಏನಾದ್ರೂ ಮಾಡೋಕ್ಕಿಂತ ಮುಂಚೆ ಸರಿದು ದೂರ ನಿಲ್ಲಲೇ.
ಏನ್ ಹಾಳಾದ ಗಂಡಸರು ಇವ್ರು, ತಾವು ನೆಟ್ಗಿರಲ್ಲ, ನಮ್ಮನ್ನು ನೆಟ್ಗಿರಕ್ ಬಿಡಲ್ಲ. ಹಾ ಬೆನ್ನಿಟ್ಟಿವ್. ಅಯ್ಯೋ, ಯಾವ್ದೋ ಒಂದು ಹೇಳೋ ವಿಷಯನ ಮರ್ತ್ಬಿಟ್ಟಿದ್ದೆ. ಆ.